Honnavara ಪಟ್ಟಣದ ರಥಬೀದಿಯಲ್ಲಿ ಶಾರದಾಂಬಾ ದೇವಸ್ಥಾನಕ್ಕೆ ಭೇಟಿ ನೀಡಿದ ಶಾಸಕ ದಿನಕರ್ ಶೆಟ್ಟಿ ಅವರು ಹೊಸದಾಗಿ ನಿರ್ಮಾಣವಾಗುತ್ತಿರುವ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ 1 ಲಕ್ಷ ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿದ್ದಾರೆ.
ಮೊದಲೇ ದೈವ ಭಕ್ತರಾಗಿರುವ ಕುಮಟಾ honnavara ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿಯವರು ಮಠ ಮಂದಿರಗಳ ಅಭಿವೃದ್ಧಿಗೆ ಕೊಡುಗೆ ನೀಡುವ ಪರಂಪರೆಯನ್ನ ಉಳಿಸಿ ಬೆಳೆಸಿಕೊಂಡು ಬಂದಿರುವವರು. ತಮ್ಮ ಪ್ರತಿ ಯಶಸ್ಸಿನಲ್ಲೂ ಭಗವಂತನ ಕೃಪೆ ಇದೆ ಎಂದು ನಂಬಿಕೊಂಡೇ ಕೆಲಸವನ್ನ ಮಾಡಿಕೊಂಡು ಬರುತ್ತಿರುವವರು. ದೇವಸ್ಥಾನಗಳ ಅಭಿವೃದ್ಧಿಗೆ, ಜೀರ್ಣೋದ್ಧಾರ ಕೆಲಸಗಳಿಗೆ ಸ್ವ ಇಚ್ಛೆಯಿಂದ ದಾನ ಮಾಡುವ ಶೆಟ್ಟರು ಸೋಮವಾರ honnavara ಪಟ್ಟಣದ ಹೃದಯ ಭಾಗದಲ್ಲಿರುವ 140 ವರ್ಷಗಳ ಹಿಂದೆ ಶ್ರೀ ಶೃಂಗೇರಿ ಜಗದ್ಗುರುಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟ ಅಧಿದೇವತೆ ಶಾರದಾಂಬಾ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ಶಾಸಕರು ವೀಕ್ಷಿಸಿದರು. ಬಳಿಕ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ದೇವಸ್ಥಾನಕ್ಕೆ ನಿಖಿಲ್ ಟ್ರಸ್ಟ್ ಅಡಿಯಲ್ಲಿ 1 ಲಕ್ಷ ರೂಪಾಯಿಗಳ ಚೆಕ್ ಅನ್ನ ದೇಣಿಗೆಯಾಗಿ ನೀಡಿದರು. ಬಳಿಕ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿದ ಶಾಸಕರು, ಶಾರದಾಂಬಾ ದೇವಸ್ಥಾನ ಕಮಿಟಿಯವರು ಸುಂದರವಾಗಿ ಶಿಲಾಮಯ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ನನ್ನ ಕಡೆಯಿಂದಲೂ ಸಣ್ಣ ಸಹಾಯ ಮಾಡುವ ಉದ್ದೇಶದಿಂದ ಕುಮಟಾದ ನಿಖಿಲ್ ಟ್ರಸ್ಟ್ ವತಿಯಿಂದ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ 1 ಲಕ್ಷ ರೂಪಾಯಿ ಧನಸಹಾಯವನ್ನ ಮಾಡಿದ್ದೇನೆ. ಚಾರೋಡಿ ಮೇಸ್ತಾ ಸಮಾಜದವರು ತಮ್ಮ ದುಡಿಮೆಯಲ್ಲಿ ಇಂತಹ ಸುಂದರವಾದ ಶಿಲಾಮಯ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಆ ದೇವಿ ಇನ್ನಷ್ಟು ಶಕ್ತಿಯನ್ನ ನೀಡಲಿ ಎಂದು ಹಾರೈಸಿದರು.
ಶಾರದಾಂಬ ದೇವಿ honnavara ದೇವಸ್ಥಾನ ಇದರ ಜೀರ್ಣೋದ್ಧಾರ ಈ ಕಮಿಟಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಸೇರಿ ಅತ್ಯುತ್ತಮವಾದಂಥ ಒಂದು ದೇವಸ್ಥಾನವನ್ನು ಹೊನ್ನಾವರದಲ್ಲಿ ಶಿಲಾಮಯ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನನ್ನ ಕೈಯಿಂದನೂ ಒಂದು ಸಣ್ಣ ಸಣ್ಣ ಸಹಾಯ ಮಾಡೋಣ ಅನ್ನುವಂಥದ್ದನ್ನು ತಿಳಿದು ನಮ್ಮ ನಿಖಿಲ್ ಟ್ರಸ್ಟ್ ಕುಮಟಾ ಇದರ ಹೆಸರಿನ ಅಡಿಯಲ್ಲಿ ಇವತ್ತು 1 ಲಕ್ಷ ರೂಪಾಯಿಯನ್ನು ಈ ಒಂದು ಕಮಿಟಿಯವರಿಗೆ ನಾನು ಕೊಟ್ಟಿದ್ದೇನೆ.
ಇದರ ದೇವಸ್ಥಾನದಿಂದ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಚಾರೋಡಿ ಸಮಾಜದವರು ಭಾಳ ಶ್ರಮ ವಹಿಸಿ ತಮ್ಮ ದುಡಿಮೆಯಲ್ಲಿ ಇಂಥ ಒಂದು ಶಿಲಾಮಯ ದೇವಸ್ಥಾನ ನಿರ್ಮಾಣ ಮಾಡಿದ್ದು ನಿಜವಾಗಿಯೂ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅನ್ನುವಂಥದ್ದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಈ ವೇಳೆ ಪಟ್ಟಣ ಪಂಚಾಯತ್ ಸದಸ್ಯ ವಿಜು ಕಾಮತ್, ಬಿಜೆಪಿ ಕಾರ್ಯಕರ್ತರು, ದೇವಸ್ಥಾನದ ಆಡಳಿತ ಮಂಡಳಿಯವರು ಹಾಗೂ ಇತರರು ಉಪಸ್ಥಿತರಿದ್ದರು. ವೀರೇಶ್ ಜೊತೆಗೆ ರಾಜೇಶ್, Nudisiri news, Honnavar.